ನಾನಾರು ಕೊಲೆ ಸುಲಿಗೆ ಕಳ್ಳತನ ಮಾಡಿ ಬಂದು ಒಬ್ಬ ಮಾನುಷಿಕ ವ್ಯಕ್ತಿಯನ್ನು ಉಪ್ಪೊರಗಿಯ ಮೇಲೆ ಕೂರಿಸುವುದು. ನಾನೇಕೆ ಇಷ್ಟೆಲ್ಲ ಸಮಾಜದ್ರೋಹಿ ಕೆಲಸ ಮಾಡುತ್ತಿರುವೆ ಗೊತ್ತಾ? ನನ್ನ ಮಾತಾಪಿತರ ಕೊಂದ ಕೊಪ್ಪಿದ ಕೋಣಗಳ ಹಸಿ ಮಾಂಸದ ಬಿಸಿ ನೆತ್ತರವನ್ನು ಕುಡಿದು 15 ವರ್ಷಗಳಿಂದ ನನ್ನ ಹೊಟ್ಟೆಯಲ್ಲಿ ದಗ ದಗನ ಉರಿಯುತ್ತಿರುವ ಸೇಡಿನ ಕೆಂಡ ನಂದಾಗಲೇ ನನ್ನ ದೇಹಕ್ಕೆ ಶಾಂತಿ. ನಾನು ಮಾಡಿದ ಶಪಥ ಪೂರ್ಣಗೊಂಡು ನನ್ನ ಗುರಿ ಮುಟ್ಟಬೇಕಾದರೆ ಆ ದೇಸಾಯಿ ಗೌಡ ಹೇಳಿದಂತೆ ನಟಿಸಿ ಅವನಿಂದಲೇ ನನ್ನ ತಂದೆ ತಾಯಿ ತಮ್ಮಂದರನ್ನು ಕೊಂದು ನನ್ನ ಮನೆಗೆ ಬೆಂಕಿ ಹಚ್ಚಿದ ದೃಷ್ಟ ಯಾರೆಂದು ಪತ್ತೆ ಹಚ್ಚಿ ಆ ಗೋಮುಖ ವ್ಯಾಘ್ರರನ್ನು ಹರಿದು ತಿನ್ನುವುದೇ ನನ್ನ ಛಲ, ಹರಿದು ತಿನ್ನುವುದೇ ನನ್ನ ಛಲ.
ಹಲೋ ಅಗ್ನಿದೇವನ?
ಹಲೋ, ಅಗ್ನಿದೇವನ?
ಎಸ್.
ಸ್ಟೇಟ್ ಬ್ಯಾಂಕಿನಿಂದ ನಿನ್ನ ತಂದೆ ತಾಯಿಯರ ಕೊಲೆ ಮಾಡಿದ ಗುಂಪಿನಲ್ಲಿ ಒಬ್ಬನಾದ ಕೊತ್ವಾಲ್ 3 ಲಕ್ಷ ಹಣ ಸೂಟ್ಕೇಸಿನಲ್ಲಿ ತುಂಬಿಕೊಂಡು ತಿರುಮಲ ಹೋಟೆಲ್ ಕಡೆ ಹೊರಟಿದ್ದಾನೆ.
ಅವನು ನೋಡಲಿಕ್ಕೆ ಎಂತಹ ಉಡುಪು ಧರಿಸಿದ್ದಾನೆ?
Black shirt, pant white.
Okay. Kotwala Kotwala ಎಂದು ಹೆಸರಿಟ್ಟುಕೊಂಡು ಈ ಸೃಷ್ಟಿಯನ್ನೇ ಛಿದ್ರ ವಿಚಿತ್ರ ಮಾಡಬೇಕೆಂದು ಕಲ್ಲಿನ ಕೋಟೆಯೊಳಗೆ ಕುಳಿತು ನೀನಾಡಿಸುತ್ತಿರುವ ಈ ಆಟದಲ್ಲಿ ನಾನೊಬ್ಬ ಬಸವಕುಮಾರ್ ರಚಿಸಿರುವ ಈ ನಾಟಕದ ಖಳನಾಯಕನಾಗಿ ಬಂದು ನಿನ್ನ ದೇಹವನ್ನು ಸುಟ್ಟು ಬೂದಿ ಮಾಡಿ ನಿನ್ನ ಹೆಣ ಬೀದಿ ಪಾಲು ಮಾಡದಿದ್ದರೆ ನನ್ನ ಹೆಸರು ಅವಧೂತ ಅಗ್ನಿ ದೇವನೇ ಅಲ್ಲ. ಈ ಸೃಷ್ಟಿಯನ್ನೇ ನನ್ನ ಮುಷ್ಟಿಯಲ್ಲಿ ಹಿಡಿದು ಪುಡಿ ಪುಡಿ ಮಾಡಬಲ್ಲೆ, ಚುಕ್ಕಿಯ ಹಂದರವನ್ನು ಹಾಕಬಲ್ಲೆ, ರಣ ರಂಗದಲ್ಲಿ ವಿಜಯದ ಬಾವುಟ ಹಾರಿಸಬಲ್ಲೆ. ಅಂದ ಮೇಲೆ ಇಂಥವರ ಗತೆ ನನಗೆ ಕರುಣೆ ಬಂದರೆ ಹಾಲು ಕುಡಿಯುವ ಹಸುಗೂಸು. ನನ್ನ ಕಣ್ಣು ತಪ್ಪಿಸಿ ಬದುಕಲು ಪ್ರಯತ್ನ ಪಟ್ಟರೆ ಸಿಡಿದ ಸುನಾಮಿಯಂತೆ ನನ್ನ ಮನೆಗೆ ಬೆಂಕಿ ಹಚ್ಚಿ ನನ್ನ ಮಾತಾಪಿತರು ಸುಟ್ಟುಕೊಂಡು ಸತ್ತ ನೆನಪು ಬಂದರೆ ಸೇಡಿಟ್ಟ ಸಿಂಹದಂತೆ, ದಿಲ್ಲಿ ಹೊಕ್ಕ ಪುಂಡ ಹುಲಿಯಂತೆ, ಹಠ ತೊಟ್ಟ ಘಟ ಸರ್ಪದಂತೆ.
ಹಳ್ಳಿಯಿಂದ ದಿಲ್ಲಿವರೆಗೆ, ದಿಲ್ಲಿಯಿಂದ ಹಳ್ಳಿವರೆಗೆ ಈ ದೇಸಾಯಿ ಗೌಡನ್ನು ಕಣ್ಣು ಮಿಟುಕಿಸಿ ಹೊರಳಿ ನೋಡುವ ದರ್ಪದ ಕುನ್ನಿಗಳು ಇನ್ನು ಯಾರು ಹುಟ್ಟಿಲ್ಲ ಈ ಪ್ರಪಂಚದಲ್ಲಿ. ಹಾಗೇನಾದರೂ ಒಂದು ವೇಳೆ ಹುಟ್ಟಿದ್ದೇ ನಿಜವಾದರೆ ಅವರನ್ನು ಹೊತ್ತು ನೋಡದೆ ಎತ್ತಿ ಯಮನ ದರ್ಶನಕ್ಕೆ ಕಳಿಸುವುದೇ ಈ ದೇಸಾಯಿ ಗೌಡನ ಹುಟ್ಟುಗುಣ. ಅದರಂತೆ ನನಗೆದುರಾಗಿ ನಿಂತ ಆ ಬಡಬಿಕಾರಿ ಸತ್ತವಂತನ ತಮ್ಮ ಜಮದಗ್ನಿಗೆ ತಕ್ಕ ಪಾಠ ಕಲಿಸಬೇಕಾದರೆ ನಾಳೆ ಅವರಾತ್ರಿ ಅಮಾವಾಸ್ಯೆ ದಿನದಂದು ಬೆಟ್ಟದ ತುದಿಯ ಮೇಲೆ ಬರುವ ಆ ಶಬರಿಯ ಮೇಲೆ ನನ್ನ ಬಲಾತ್ಕಾರದ ಬಲೆ ಬೀಸಿ ನನ್ನ ಕಾಮದಾಹ ತೀರಿಸಿಕೊಳ್ಳುವುದೇ ನನ್ನ ಅಚಲ ನಿರ್ಧಾರ. ಶಬರಿ, ನಿನಗೋಸ್ಕರ ಈ ಊರಿನಷ್ಟೇ ಅಲ್ಲ, ಈ ನಾಡಿನಲ್ಲೇ ರಕ್ತದ ಕಾಲುವೆ ಹರಿದರು ನನಗೆ ಚಿಂತೆ ಇಲ್ಲ. ಬಟ್ ನಿನ್ನ ದೇಹದ ಒಂದೊಂದು ಅಂಗಾಂಗಕ್ಕೂ ಮುತ್ತಿಟ್ಟು ನಿನ್ನ ಶೀಲ ಹರಣ ಮಾಡಿ ನನ್ನ ಸೂಳೆಯನ್ನಾಗಿ ಮಾಡಿಕೊಂಡು ಈ ನಾಡಿಗೆ ನಾನೇ ನಾಯಕನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಛಲತೊಟ್ಟ ಛಲಗಾರ ದೇಸಾಯಿ ಗೌಡನೇ ಅಲ್ಲ.